ಅಯ್ಯೋ, ಇವ್ರ ಮನೆ ಕಾಯುವಾಗ ಹೋಗ. ಅಲ್ಲ, ನಾನು ಇಷ್ಟೊಂದು ಕಷ್ಟಪಟ್ಟು ಎಲ್ಲಾದ್ನೂ ರಾಗಿ ಎಲ್ಲನ ಚೀಲ ಕಟ್ಟಿ ಇಟ್ಬಿಟ್ಟು ಹೋಗಿವ್ನಿ. ಬರೋ ಗಂಟವೇ ಇರ್ದಂಗೆ ಯಾರು ಎತ್ಕೊಂಡು ಹೋಗ್ಬಿಟ್ಟವ್ರಲ್ಲ ನನ್ನ ರಾಗಿ. ಯಾರು ಎತ್ಕೊಂಡು ಹೋಗಿರ್ಬೇಕು? ಈ ಪಕ್ಕದ ಮನೆ ಎರಡು ಹುಡುಗರು ಯಾಕೋ ನಮ್ಮ ಮನೆ ಕಡೆಗೆ ನೋಡ್ತಿದ್ರು. ನಂಗೆ ಒಳಗೆ ಹೋಗಿ ಆಚೆಗೆ ಬರೋಷ್ಟ್ರಲ್ಲಿ ಏನಾದ್ರು ಎತ್ಕಿತ್ಕೊಂಡು ಹೋಗ್ಬಿಟ್ರ ಏನೋ ಏನಂತ ಗೊತ್ತಾಯ್ತಾ ಇಲ್ವಲ್ಲಪ್ಪ. ನಾನು ಇಷ್ಟೊಂದು ಕಷ್ಟಪಟ್ಟು ದುಡ್ದಿರೋದು ಎಲ್ಲವ ನೀರಲ್ಲಿ ಹೋಮ ಮಾಡ್ದಂಗೆ ಆಯ್ತೈತಲ್ಲಪ್ಪ. ಯಾವ ನನ್ನ ಮಕ ಎತ್ಕೊಂಡು ಹೋಗೋನೋ ಆ ನನ್ನ ಮಕ್ಕಳು ಮನೆ ಹಾಳಾಗೋಗ. ಉದ್ಧಾರ ಆಗಕ್ಕಿಲ್ಲ ಅವರು. ನನ್ನ ಸಾಪ ತಟ್ಕೊಂಡು ಉದ್ಧಾರ ಆದಾರ ಅವರು. ಈ ನನ್ನ ಮಕ್ಳಿಗೆ ಏನು ಮಾಡಬೇಕು ಅಂತ ಗೊತ್ತಾಯ್ತಲ್ಲ. ನಮ್ಮೂರಲ್ಲಿ ಎಲ್ಲ ಕಳ್ತನವೇ ಆಗೋಯ್ತೈತೆ ಎತ್ತಗಿ. ಒಂದು ಪೊಲೀಸ್ ಗಿಲೀಸ್ ಕಂಪ್ಲೇಂಟ್ ಆದ್ರು ಕೊಟ್ಟು ಏನಾದ್ರು ಮಾಡ್ಬೇಕು ಇವ್ಗೆ. ಅಲ್ಲ, ಬೆಳ್ದಿರೋ ಚಿಂದಂಗೆ ಬೆಳ್ದಿರೋ ರಾಗಿನೇ ಎತ್ಕೊಂಡು ಹೋಗೋರಂದ್ರೆ ಇವರು ಇನ್ನೇನು ಬಿಟ್ಟರು ಅಂತಂತೀನಿ ನಾನು. ನಾನು ಅಷ್ಟೊಂದೆಲ್ಲ ಕಷ್ಟಪಟ್ಟು ಮಾಡಿವ್ನಿ. ಒಬ್ರು ಸಹಾಯ ತಗೊಂಡಂಗೆ ನಾನು ಮಾಡಿವ್ನಿ. ಎಲ್ಲ ಎತ್ಕೊಂಡು ಹೋಗೋರಲ್ಲ, ಇವ್ರ ಮನೆ ಉದ್ಧಾರ ಆದದ? ಇವ್ರು ಬದುಕಾರ ಇವರು? ನನ್ನ ಸಾಪ ಅವ್ರಿಗೆ ತರ್ತಂಗಿದ್ದದ? ನೋಡೋಣ, ಅದು ಹೆಂಗೆ ಬದುಕ್ಬಿಡ್ತಾರೆ ನೋಡ್ತೀನಿ ನಾನುವೇ. ಅದು ಯಾ ನನ್ನ ಮಗ ಎತ್ಕೊಂಡು ಹೋಗೋನೋ ಅದು ಹೆಂಗೆ ಬದುಕ್ತಾನೆ ಅಂತ ನೋಡ್ತೀನಿ. ನಾನು ಹಾಳಾದನು ಸುಮ್ಮನೆ ಇಲ್ಲೇ ಇರ್ಬೋದಂಗೆ ಒಳಗೆ ಹೋಗಿ ಬರೋಣ ಅಂತ ಹೋದ್ನಲ್ಲ. ಅಲ್ಲ, ಎಲ್ ಜನಗಳು ನಾನು ಅದು ಇದು ಮಾತಾಡಿ ಎಲ್ಲರ ಜೊತೆ ಕಿತ್ತಾಡ್ತೀನಿ ಹಂಗೆ ಹಿಂಗೆ ಅಂತವ ಹೇಳ್ತಾರೆ. ಹಿಂಗೆ ಮಾಡಿದ್ರೆ ಕಿತ್ತಾಡ್ತಾರೆ, ಇನ್ನೆಂಗೆ ಮಾತಾರು? ಈ ನನ್ನ ಮಕ್ಳಿಗೆ ಹಂಗೆ ಬಿಟ್ಬಿಟ್ರೆ ಹೆಚ್ಕೊಬಿಡ್ತಾರೆ ನನ್ನ ಮಕ್ಳು ಇವರು. ಇವತ್ತು ರಾಗಿ ಕದ್ದರು ನಾಳೆ ಮನೇಲಿರೋ ಚಿನ್ನ ಒಡವೆ ಎಲ್ಲವ ಕದ್ದೆ ಹೋಗಲ್ಲ ಅಂತ ಏನು ಗ್ಯಾರಂಟಿ? ಅಯ್ಯೋ ರಾಮ್ವೆ, ಯಾರನ್ನೂ ನಂಬಕ್ಕಲ್ಲ ಅಲ್ ಕಣಪ್ಪ ಇದು. ರಾಗಿ ರಾಗಿನೇ ಎತ್ಕೊಂಡು ಹೋಗೋರಲ್ಲ. ನಾನು ಈಗ ತಾನೇ ಎಣಿಸ್ಕೊಂಡು ಹೋಗಿವ್ನಿ, 56 ಮೂಟೆ ಐತೆ. ಈಗ ನೋಡಿದ್ರೆ 4 ಮೂಟೆ ಕಾಣ್ತಿಲ್ವಲ್ಲ, ಇವತ್ತು 2 ಮೂಟೆ ಐತಲ್ಲ, ಹೆಂಗ್ ಸಾಧ್ಯ ಅಂತೀನಿ. ಅದೇಟ್ ಬಿರೋ 4 ಮೂಟೆ ಎತ್ಬಿಟ್ರಿ ನನ್ನ ಮಕ್ಕಳು. ಸೊ ನಾನು ಹಾಳಾದ ನೀರು ಕುಡಿಯೋಕೆ ಹೋಗದೆ ಇದ್ದಿದ್ರು ಆಗಿರೋದು, ಒಳಕೆಲ್ಲ ಇಟ್ಟು ಆಮೇಲೆ ಒಂದು ನೀರು ಕುಡಿದಿದ್ರೆ ಆಗಿರೋದು. ಯಾಕೋ ಒಂದಿಟ್ಟು ಸುಸ್ತಾಯ್ತೈತೆ ಅಂತವ ನೀರು ಕುಡಿಯೋಕೆ ಹೋದ್ರೆ ಹಿಂಗೆ ಮಾಡಿ ಇಟ್ಟಾರಿ ನನ್ನ ಮಕ್ಕಳು. ಏನು ಮಾಡ್ತಾವ್ ನೀ ರಾಮಣ್ಣ? ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಾವ್ ನೀನು? ಎಲ್ಲ ರಾಗಿ ಎಲ್ಲವ ತುಂಬ ಐತೇನೋ, ಇನ್ನೊಂದು ಚೀಲ ಏನೋ ಇರ್ಬೇಕೇನೋ, ನಿಂತ್ಕೊಂಡು ಯೋಚನೆ ಮಾಡ್ತಿರ್ಬೇಕೇನೋ. ರಾಗಿ ಎಲ್ಲ ಇಷ್ಟೊಂದು ಬೆಳೆದಿದ್ದೀನಲ್ಲ, ಏನು ಮಾಡಾನೆ, ಎಲ್ಲಿ ದುಡ್ಡು ಕೂಡಿಡಾನೆ ಅಂತ ಯೋಚನೆ ಮಾಡ್ತಿರ್ತಾನೆ. ಈ ನನ್ನ ಮಗ ಗೊತ್ತಿಲ್ವ ನನಗೆ? ಏನು ಮಾಡ್ತಾನೆ ಅಂತವ. ನೀನು ಯೋಚನೆ ಮಾಡ್ತಿರ್ತಾನೆ. ಯಾಕೋ ಕೋಪದಲ್ಲಿದ್ದಂಗೆ ಅವನೆಲ್ಲ ಏನೋ ಬೊಯ್ಕೋತಾ ಇದ್ದ ಬೇರೆ ನಿಂತ್ಕೊಂಡು. ಹೆಂಡ್ರು ಮಕ್ಳನ್ನ ಕರ್ಕೊಳ್ಳೋದು ಬೇಡವೆ ಇವನು? ಒಬ್ನಿ ಎಲ್ಲಾದ್ನು ಮಾಡಿ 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 ಹಿಂಗೆ ದುಡ್ಡು ದುಡ್ದು ಸಾಯ್ತಾನಲ್ಲ ಇವನು. ಎಮ್ಮಿ ಎಮ್ಮೆ ಮಾಡ್ದಂಗೆ ಮಾಡ್ತಾನತ್ತಾಗ ಎಲ್ಲ ಗಪ್ಪಾಗನ ಆತಗಿ. ಏ ಥೋ, ಅದೇನು ಹುಡ್ಗನ ಏನೋ ಇವನು ಆತಗಿ. ನಾನು ಚಿಕ್ಕ ವಯಸ್ಸಿಂದ ನೋಡ್ತೀವಿ, ಯಾರನ್ನಾರು ಕೂಲಿಯರ್ ಕರ್ಕೊಳ್ಳೋದು ಇಲ್ಲ ಹೆಂಡ್ರು ಮಕ್ಳನ್ನ ಕರ್ಕೊಂಡು ಮಾಡೋದ್ಬಿಟ್ಟು ಒಬ್ಬನೇ ದುಡ್ಡು ಸಾಯ್ತಾವನಲ್ಲ ಇವನು. ಹಿಂಗೆ ಸಾಯದೆ ಇವನು. ಈಟೊಂದು ಮೂಟೆ ಒಬ್ಬನೇ ಹೋದ್ರೆ ಇನ್ನೇನು ಮತ್ತೆ ಅದು ಇದು ಬಂದು ಸಾಯದೆ ಇವನು ಹಿಂಗಾಗಿ. ಅದು ಏನು ಮಾಡ್ತಾವನೋ ಏನೋ ಗೊತ್ತಿಲ್ಲ. ಈ ನಮ್ಮ ಹೆಂಗಸ್ರು ಬೇರೆಯಾ, ಅದು ಎಲ್ಲೋದ್ಲೋ ಏನೋ, ಈಟೊತ್ತು ಗಂಟೆ ಬೋತಾ ಇಲ್ಲ. ಬಿರ್ಬಿರ್ನೆ ಬಾರೆ ಅಂದರೆ ತಿನ್ಬಿಡ್ತಾಳೆ, ಉಣ್ಬಿಡ್ತಾಳೆ ಬೆಳ್ ಬೆಳಿಗ್ಗೆಯಾ. ಅದೇನೋ ಮಾಡಿದ್ಲು ಕಣಪ್ಪ ಇವತ್ತು ನನ್ನ ಸೊಸೆ ಬೇರೆಯಾ. ಬಿಸಿಬೇಳೆ ಬಾತು. ಹ್ಞೂ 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 ಅದಕ್ಕೆ ಬಿಸಿ ಬಿಸಿ ತಿನ್ಬಿಟ್ಟು ಹೆಜ್ಜೆ ಹಾಕಕ್ಕಾಯ್ತಾ ಇಲ್ವೇನೋ ಅಕ್ಕವ್ರಿಗೆ. ಈಟೊತ್ತು ಗಂಟೆ ಇನ್ನೂ ಹಿಂದೆನೆ ಬತ್ತಾವಳೆ. ನನ್ನ ಜೊತೆನೇ ಒಂಟಳಿ ಇವಳು ಮನಿಂದವ. ಇನ್ನೂ ಹಿಂದಕ್ಕೆ ಬತ್ತಾವಳಲ್ಲ. ಅಯ್ಯೋ, ಏನು ಹೆಂಗಸ್ರು ಏನೋ ಕಣವ. ಹಾಂ, ಬಿರ್ಬಿರ್ನ ಹೆಜ್ಜೆ ಹಾಕನಂತಿಲ್ಲ. ನಮ್ಮ ಮನೆದ್ಲಂತೂ ಕೇಳಕ್ಕಿಲ್ಲ ಬಿಡಿ. ಅವಳಿಗೆ ಹೆಜ್ಜೆ ಹಾಕಕ್ಕೆ ಹೆಜ್ಜೆ ಎತ್ತಕ್ಕಾಗ್ಬೇಕಲ್ಲ. ಹಾಂ, ಚೆನ್ನಾಗಿ ಉಂಡ್ಬಿಟ್ಟು ಅವಳು ಹೊಟ್ಟೆ ತುಂಬಾವ. ಹಾಂ, ಇನ್ನೇನು ಹೆಜ್ಜೆ ಹಾಕಲ್ಲ ಅವಳು. ಅದಕ್ಕೆ ಬಿರ್ಬಿರ್ನಿ ಬಾರೆ ಅಂತ ಅಂದ್ರು ಕೇಳ್ದಂಗೆ ಮೆಲ್ಲಗೆ ಬೋತಾವಳೆ. ಲೇ ಗೌರಿ, ಬಾರೆ ಇಲ್ಲಿ, ಒಂದಿಟ್ಟು ಬಾಯಿಲಿ.
ಅಜವ್, ಇದ್ಯಾಕಜ್ಜ ಹಿಂಗೆ ಬಡ್ಕತಾ ಇದ್ಯಾ? ಅದೇನಾಯ್ತಜ್ಜ ನಿನಗೆ? ಏಯ್, ಅದೇನೋ ಬೆಳಿಗ್ಗೆ ಅಂತ ನೋಡಲ್ಲ, ಮಧ್ಯಾಹ್ನ ಅಂತ ನೋಡಲ್ಲ, ಯಾವಾಗ ನೋಡಿದ್ರು ಬಡ್ಕತಾನೆ ಇರ್ತೀಯಲ್ಲ ಅಜ್ಜ ನೀನು. ಹಾಂ, ಒಂದಿಟ್ಟು ವಿಶ್ರಾಂತಿ ಕೊಡು ಬಾಯ್ಗುವೆ. ಹಾಂ, ಯಾವಾಗಲೂ ವಟ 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 ಅನ್ನೋದಲ್ಲ. ಏಯ್, ನಾನು ನೋಡಿ ಕಲ್ತ್ಕೊ ಒಂದೀಟ. ಹಾಂ, ನಾನು ಎಷ್ಟು ಏನು ನಿಧಾನವಾಗಿರ್ತೀನಿ, ಒಂದೀಟು ಮಾತಾಡೋಕ್ಕಿಲ್ಲ ಜಾಸ್ತಿ. ಹಾಂ, ಒಬ್ರ ಮೇಲೆ ಕಿರ್ಚಾಡೋಕ್ಕಿಲ್ಲ, ಹೆಂಗಿರ್ತೀನಿ ನೋಡಿ ಕಲ್ತ್ಕೊ. ಅಯ್ಯ, ನೀನಂತೂ ಬಾಯಿ ಬಿಟ್ರೆ ಬರೀ ಬೈಯೋದೇ ಆಯ್ತದಪ್ಪ ನನಗೆ. ಅದೇನು ಕಲ್ತಿದ್ಯಾ ಅಜ್ಜ ನೀನು? ಥೋ, ವಯಸ್ಸಾಯ್ತು ಒಂದಿಟು. ಹಾಂ, ಹಿಂದು ಮುಂದೆ ನೋಡ್ಕೊಂಡು ಮಾತಾಡು. ಹಾಂ, ಒಂದಿಟ್ಟು ನಿಧಾನಕ್ಕಿರು. ಆಮೇಲೆ ಅದೇನೋ ಹಾರ್ಟ್ ಅಟ್ಯಾಕೋ ಪಾರ್ಟ್ ಅಟ್ಯಾಕೋ ಬರ್ತದಲ್ಲ, ಅದು ಬಂದು ಒಂಟ್ಕಿಂಟು ಹೋಗ್ಬಿಟ್ಟು ಆಮೇಲೆ. ಹಾಂ, ಇನ್ನೂ ಇನ್ನೊಂದು ಮಗಂದು ಮೊಮ್ಮಕ್ಕಳೆಲ್ಲ ನೋಡೋದೈತೆ. ಹಾಂ, ಈಗಲೇ ಒಂಟ್ಕಿಂಟು ಹೋಗ್ಬಿಟ್ಟಿಯ. ಅಯ್ಯೋ.
ಲೇ, ನಾಲ್ಕು ಬಿಗಿದ್ರು ನೋಡಿ ನಿನಗೆ. ಹಾಂ, ಏನಂತ ಕಡಿದಿ ನನ್ನ? ಹಾಂ ಹಾಂ ಹಾಂ, ಅದೇನೋ ಹಾರ್ಟ್ ಅಟ್ಯಾಕ್ ಬಂದು ಹೋಗ್ಬಿಡ್ತೀನಂತೆ. ಹಾಂ, ನಾನೇ ಅಂತೆ ಮಾತಾಡೋನು. ಅಲ್ಲ ಕಣ್ಲೆ, ನೀನು ಬಾಯಿ ಬಿಟ್ರೆ ಬಾಯೇ ನಿಲ್ಲಕ್ಕಿಲ್ಲ ನಿಂದು. ಹಾಂ, ಹಂಗೆ ವಟ ವಟ ಅಂತೀಯ, ಅಂಥದ್ರಲ್ಲಿ ನನಗೆ ಹೇಳಕ್ ಬತ್ತಾವಳು ಇಲ್ಲಿ. ಹಾಂ, ಜಾಸ್ತಿ ಮಾತಾಡ್ತೀಯಾ, ಕಡಿಮೆ ಮಾತಾಡು ಅಂತವೆಲ್ಲವ. ಹಾಂ ಹಾಂ ಹಾಂ, ಇದಿ ಕಣೆ ನೀನುವೇ. ಹಾಂ, ನಡಿ, ಊರವ್ರನ್ನೆಲ್ಲ ಕೇಳೋಣ ನಡಿ. ಹಾಂ, ಯಾರು ಜಾಸ್ತಿ ಮಾತಾಡ್ತಾರೆ ಅಂತವ ಒಂದ್ಕಿತ ಕೇಳೋಣ, ನಿನಗೂ ಗೊತ್ತಾಯ್ತದೆ ಯಾರು ಮಾತಾಡ್ತಾರೆ ಯಾರು ಮಾತಾಡೋಕ್ಕಿಲ್ಲ ಅಂತವ. ಹಾಂ, ನಾನೇ ಮಾತಾಡೋಣಂತೆ ಇವಳಿಗೆ. ಹಾಂ ಹಾಂ ಹಾಂ, ಊರಲ್ಲೆಲ್ಲವ ಬಾಯಿ ಬಡ್ಕಿ ಗೌರಕ್ಕ ಅಂತವ ನಿನ್ಗೆ ಹೇಳೋದು, ನನ್ಗಲ್ಲ. ಆ ರಂಗಜ್ಜ ಪಾಪ, ಆ ಪಾಪದವನು ಅದು ಎಲ್ಲಿ ಸಿಕ್ಬಿಟ್ಲ ಏನೋ ಈ ಗೌರಕ್ಕ ಅಂತ ಒಬ್ಬ ಬೈಕತ್ತಾರೆ. ಅಂಥದ್ರಲ್ಲಿ ನನ್ಗೆ ಹೇಳಕ್ ಬರ್ತಾಳೆ, ಜಾಸ್ತಿ ಮಾತಾಡ್ಬೇಡ, ಅದೇನೋ ಹಾರ್ಟ್ ಅಟ್ಯಾಕ್ ಬಂದ್ಬಿಡ್ತದೆ ಅಂತವ. ಹಾಂ ಹಾಂ, ನಿನಗೆ ಕಡಮಿ ಬರೋದು, ನನ್ಗಲ್ಲ. ಹಾಂ, ತಿಂದು ತಿಂದು ಕೊಬ್ಕೊಂಡಿದ್ಯಲ್ಲ, ನಿನಗೆ ಬರ್ಬೇಕು ಮೊದಲು. ನಂಗೆ ಯಾಕೆ ಬಂದದಮ್ಮಿ? ಹಾಂ, ನಾನು ನೋಡಿ ಹೆಂಗೆ, ಹಾಂ, ಸಣ್ಣಕ್ಲಂಗೆ ಹೆಂಗಿದ್ದೀನಿ ನೋಡು, ಹೆಂಗೆ ಓಡಾಡ್ತೀನಿ ನೋಡು. ನೀನು ಇದೆಯಾ? ಹಾಂ, ದೇಹ ಎತ್ಕೊಂಡು ಓಡೋಕ್ಕಾಗಲ್ಲ, ಬೀರಕ್ಕಾಗಲ್ಲ, ಏನೂ ಇಲ್ಲ, ಕೂತ್ರೆ ಎದ್ದೇಳಕ್ಕಾಗಲ್ಲ, ಎದ್ರು ಕೂತಕ್ಕಾಗಲ್ಲ ಅಂತವಳು ನನಗೆ ಹೇಳಕ್ ಬರ್ತಾಳೆ ಅದೇನೋ ಹಾರ್ಟ್ ಅಟ್ಯಾಕ್ ಬರ್ತದೆ ಅಂತವ. ನೀನು ಮೊದಲು ಜಪ್ತಿ ಮಾಡ್ಕೊ, ನಿನ್ನ ಬಾಡಿ ಹೆಂಗೈತಿ ಅಂತವ ಅದು ನೋಡ್ಕೊ, ಆಮೇಲೆ ನನಗೆ ಹೇಳಕ್ ಬರುವಂತಿ. ಹಾಂ, ನಾನು ಚಂದಾಗಿ ಇವ್ನಿ. ಅಲ್ಲ, ಈಗ ಒಂದು ವಿಷಯ ನೋಡ್ಕೊ. ಹಾಂ, ನಾನು ನೀನು ಒಟ್ಟಿಗೆ ಹೊಲ್ಟೋ ತಾನೆ ಮನೆಯಿಂದವ. ಹಾಂ, ನೀನು ಬಂದು ಏಟೊತ್ತಾಯ್ತು, ನಾನು ಬಂದು ಏಟೊತ್ತಾಯ್ತು ಯೋಚನೆ ಮಾಡು. ಹಾಂ, ನಾನು ಬಂದು ಕಾಲು ಗಂಟೆ ಆದ್ಮೇಲೆ ನೀನು ಈಗ ಬರ್ತಾ ಇದೆಯಲ್ಲ ಮೆಲ್ಲಕ್ಕೆ. ಹಾಂ, ನಾನು ಇಷ್ಟೊಂದು ಓಡಾಡ್ಕೊಂಡು ಹೊಲ್ದಲ್ಲೆಲ್ಲ ಕೆಲಸ ಮಾಡೋ ಮನ್ಸಂಗೆ ನೀನು ಹಾಂ ಹಾರ್ಟ್ ಅಟ್ಯಾಕ್ ಬರ್ತದ ಕಣದ ಹುಷಾರು ಅಂತೀಯಲ್ಲ ನೀನು, ಎಂತಳಿರ್ಬೇಕು ನೀನು?
ಅಯ್ಯೋ, ಹೋಗ್ಲಿ ಬಿಡಜ, ಆಯಿತು, ತಪ್ಪಾಯ್ತು ಕಣ್, ಕ್ಷಮಿಸ್ಬಿಡಜ. ಅಯ್ಯೋ, ಏನೋ ಬಾಯಿ ತಪ್ಪು ಹೇಳ್ಬಿಟ್ಟೆ, ಹೋಗ್ಲಿ ಬಿಡತ್ತಗಿ. ಹಾಂ ಹಾಂ, ನೀನು ಹೇಳಿದ್ದು ಜಪ್ತಿ ಆಗಿತ್ತು, ನಾನು ಹೇಳಿದ್ದು ಬಿಟ್ಬಿಡು. ಹಾಂ, ಇಬ್ಬರುವೇ ಬಿಟ್ಬಿಟ್ಟಿದ್ದೀವಿ ಇವಾಗ, ತಲೆ ಕೆಡ್ಸ್ಕೊಬಾರ್ದು ಜಾಸ್ತಿ. ಹಾಂ, ಈಗ ಏನು ಹೇಳು, ಯಾಕೆ ಕಿರ್ಚಾಡ್ಕೊಂಡು ಕರಿತಿದ್ ನೀನು? ಹಾಂ, ಬಿರ್ಬಿರ್ನೆ ಬರ್ಲಿ ಅಂತ ಕರಿತಿದ್ದೆ, ಬರ್ತಾ ಇರಲಿಲ್ಲ ನಾನು. ಅಲ್ಕಣಜ, ನಿಂಗೂ ಗೊತ್ತಿಲ್ವೇನಜ ನನಗೆ ಎಷ್ಟು ಮಂಡಿ ನೋವು ಅಂತವ? ಈ ಮಂಡಿ ನೋವಾಗ ನಡೆಯೋಕ್ಕೆ ಆಯ್ತಾ ಇಲ್ಲ ನನ್ನ ಕೈಲಿ. ಅಂಥದ್ರಾಗ ನೀನು ಓಡ್ಕಬಾ ಅಂತಿದ್ಯಪ್ಪ. ಹಾಂ, ನಡ್ಕೊಂಡು ನಿಧಾನ ನಿಧಾನಕ್ಕೆ ಬರೋಣ ಅಂತ ಬರ್ತಾಯಿದ್ರೆ ನೀನು ಓಡ್ಕಬಾ ಅಂದ್ರೆ ಹೆಂಗಾಯ್ತದಜ, ನೀನು ಹೇಳು.
ಹಾಂ, ನೀನು ಒಂದಿಟ್ಟು ಅರ್ಥ ಮಾಡ್ಕೋಬೇಕಣಪ್ಪ. ನಾನು ವಯಸ್ಸಿನ ಕಾಲದಲ್ಲಿ ಮಾಡಿಲ್ವೇ? ಹಾಂ, ನಿನ್ನೆಲ್ಲ ನೋಡ್ಕೊಂಡು, ನಿಮ್ಮ ಅಪ್ಪ ಅವನ್ನ ನೋಡ್ಕೊಂಡು, ಈಗ ನಿನ್ನ ಮಕ್ಳು ನೋಡ್ಕೊಂಡು, ನಿನ್ನ ಮೊಮ್ಮಕ್ಳು ನೋಡ್ಕೊತಾ ಇದ್ದೀನಪ್ಪ ನಾನು. ಹಾಂ, ನಾನು ಮಾಡ್ದಂಗೆ ಇನ್ನು ಯಾರು ಮಾಡೋರು ಹೇಳು? ಹಾಂ, ಇಡೀ ಊರಲ್ಲಿ ಯಾರನ್ನಾರು ತೋರಿಸ್ಬಿಡಪ್ಪ. ಹಾಂ, ಎಲ್ಲರೂ ಜನ ಹಂಗೆ ಹೇಳೋದು ನನಗೆ. ಹಾಂ, ಗೌರಕ್ಕ ಮಾಡ್ದಂಗೆ ಯಾರು ಮಾಡೋಕ್ಕಾಗಕ್ಕಿಲ್ಲ ಕಣ್ರಲ್ಲ, ಹೆಂಗೆ ಸಂಸಾರ ನಿಭಾಯಿಸ್ಕೊಂಡು ಹೋದ್ಲು ಅಂತವ ಎಲ್ಲ ಎಷ್ಟು ಹೊಗಳ್ತಾರೆ. ನೀನು ಇದೆಯಾ?
ಲೇ, ಅದ್ನೆಲ್ಲಿ ಯಾಕ್ಲೆ ಮಾತಾಡಿಯ ನೀನು? ನಾನು ಹೆಂಗ್ ಸಂಸಾರ ನಿಭಾಯಿಸ್ಕೊಂಡು ಹೋದೆ ಇಲ್ವಾ ಅಂತ ಹೇಳ್ತಾ ಇದ್ದೀನ ನಿನಗೆ? ಏ, ನಿಂದು ಬರೀ ಇದೇ ಆಯ್ತು, ಹೋಗ ಮಾತಾಗಿ. ನಿನ್ ಜೊತೆಲಿ ಮಾತಾಡಿದ್ರೆ ಒಂದು ತಗೊಂಡೋಗಿ ಇನ್ನೊಂದು ಕಡೆಗೆ ಹೋಗಿರ್ತೀಯ. ಈ ಕಡೆ ತಿಪ್ಟೂರ್ ಕಡೆಗೆ ಹೋಗಿ ಅಂದ್ರೆ ಆ ಕಡೆ ಅರಸೀಕೆರೆ ಕಡೆಗೆ ಹೋಗಿರ್ತೀಯ. ನಿನ್ನ ಹತ್ರ ಏನು ಮಾತಾಡೋದೈತೆ? ಹಂಗಲ್ಲ ಕಣ್ರಿ, ನಾನು ಕರ್ದಿದ್ದು ಯಾಕೆ ಅಂದ್ರೆ ಇನ್ನು ನೀನು ಆಮೇಲೆ ನೋಡಿದೆ ನೀನು ಅವಾಗಿಂದವ, ನಿನ್ನ ಮಾತೆ ಆಗೈತೆ ಆಗಿಂದವ. ನಾನುವೇ ಹೊಸಿ ಹೊತ್ತಿಂದ ನಿಂತ್ಕೊಂಡು ನೋಡ್ತಿಲ್ಲ ಇಲ್ಲೇಯ, ಯಾರಿಗೋ ಬೈಕೊಂಡು ಓಡಾಡ್ತವನು ಆಗ್ಲಿಂದವ. ಇದು ಯಾಕಂಗೆ ಬೈಕೋತವನು ಏನೋ ಗೊತ್ತಿಲ್ಲ. ಆ ರಾಗಿ ಚೀಲೆಯಲ್ಲಿ ಇಲ್ಲೇ ಅವೇ ನೋಡಿದ್ರೆ ಸಿಟ್ಟು ಮಾಡ್ಕೊಂಡು ಓಡಾಡ್ತವನೆ. ಏನಾದರೂ ಆಗೈತೆ ಕಣ್ಲೆ, ರಾಗಿ ಕಮ್ಮಿ ಆಗ್ಬಿಟ್ಟೈತೆ ಅಂತ ಏನು ಸಿಟ್ಟು ಏನು, ನನಗೆ ಬೇಕಾದಷ್ಟು ದುಡ್ಡು ಬರ್ಲಿಲ್ಲ ಬರೋಲ್ಲ ಅಂತನೋ ಏನು ಕತೆನೋ ಗೊತ್ತಿಲ್ಲ. ಒಟ್ನಲ್ಲಿ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತವನೆ. ರಾಗಿ ಮೂಟೆನೇ ನೋಡ್ಕೊಂಡು ನೋಡ್ಕೊಂಡು ಬೈಕೊಂಡು ಬೈಕೊಂಡು ಅದು ಯಾರಿಗೆ ಬೈದನು ಏನೋ ಕಣ್ಲೆ.
ಓ ಹೌದೇನು? ನೋಡಂತಡಿ. ಹಾಂ, ಅದು ಯಾರಿಗೆ ಬೈತವನು ಏನು ಅಂತವ ವಿಚಾರಿಸಿ ನೋಡೋಣ. ಹಾಂ, ಏ ರಾಮಣ್ಣ ಒಂಥರ ಲೂಜಿದ್ದಂಗೆ ಒಂಥರವ, ಜಿಪುಣ್ತನ ಒಂಚೂರು ಜಾಸ್ತಿ ನೆತ್ತಿಗೇರ್ಬಿಟ್ಟೈತೆ ಅವನಿಗೆ. ಹಾಂ, ಸುಮ್ಮನಿರಕ್ಕಿಲ್ಲ ಅಂತದೆ, ಅದು ಇದು ಏನೇನೋ ಮಾತಾಡ್ಕೊಂಡು ಬೈತಾ ಕೂತಿರ್ತದೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು ನಾವು. ಆದ್ರೂ ಒಂದ್ಕಿತ ಕೇಳಿ ನೋಡೋಣ, ಅದು ಏನು ಯಾರಿಗೆ ಬೈತವನೆ ಅಂತವ ಗೊತ್ತಾಯ್ತದೆ ಅಲ್ವೇ? ಹಾಂ, ಅಂದಾಜು ನನ್ನ ಅಂದಾಜು ಅವನು ರಾಗಿ ಮೂಟೆ ಕಮ್ಮಿ ಆಗೋಗೈತೆ ಅಂತ ಬೈತಾ ಕೂತಿರ್ಬೇಕೇನೋ, ರಾಗಿಗೆ ಬೈತಾ ಇರ್ಬೇಕೇನೋ ಅನಿಸ್ತದೆ. ಏ ರಾಮಣ್ಣ, ರಾಮಣ್ಣ, ಇದ್ಯಾರಿಗಣ ಹಿಂಗೆ ಬೈಕೊಂಡು ಯಾಕೆ ಹಿಂಗೆ ಓಡಾಡ್ತೀರಿ? ಏನಾಯ್ತು? ಇದಕ್ಕೆ ಇಷ್ಟೊಂದು ಸಿಟ್ಟಲ್ಲಿದೆಯಲ್ಲ ಬೆಳ್ ಬೆಳಿಗ್ಗೆ ನೀನು? ಹಾಂ, ಅಲ್ಕಣ, ರಾಗಿ ಎಲ್ಲ ಮೂಟೆ ಕಟ್ಟಿಟ್ಟಿದ್ಯಾ? ಹಾಂ, ಎಲ್ಲನೂ ಎತ್ಕೊಂಡೋಗಿ ಒಳಕಿಡ್ದಂಗೆ ಇದ್ಯಾಕಣ ಹಿಂಗೆ ಬೀದಿಲಿ ನಿಂತ್ಕೊಂಡು ಬೈಕೊಂಡು ಓಡಾಡ್ತಾ ಇದೀಯ? ಯಾರಿಗೆ ಬೈತಿದ್ಯಣ್ಣ?
ಅಕ್ಕ ಗೌರಕ್ಕ ಬಾರ ಕೈಲಿ, ನನ್ನ ಮನೆಯೆಲ್ಲ ಹಾಳಾಗೋಯ್ತು ಕಣಕ್ಕ. ಈ ನನ್ನ ಮಕ್ಕಳು ಯಾವನೋ ಬೇಕು ಅಂತವ ಹಿಂಗೆ ಪಿಲಾನ್ ಮಾಡೇ ಮಾಡೋರು ಕಣಕ್ಕ. ಎಷ್ಟಕ್ಕ ನಾನು ನೋಡಕ್ಕ, ಈಗ ತಾನೆಯ ಮೂಟೆನೆಲ್ಲನೂ ಕಟ್ಟಿ ಒಳಗೊಂದಿಟ್ಟು ಒಂದು ಲೋಟ ನೀರು ಕುಡ್ಕೊ ಬರೋಣ ಅಂತವ ಹೋದನು. ಬರೋ ಅಷ್ಟರಲ್ಲಿ 5 ನಿಮಿಷ ಹಿಂಗೆ ಒಳಗೆ ಹೋಗಿ ಬರೋ ಅಷ್ಟ್ರಲ್ಲಿ ಆಗ್ಲೇ 4 ಮೂಟೆ ರಾಗಿ ಇಲ್ದಂಗೆ ಮಾಡೋರಲ್ಲ. ಅಲ್ ಕಣಕ್ಕ, ನನ್ಗೆ ಹಿಂಗೆ ಅಂತ ಗೊತ್ತಿದ್ದಿದ್ರೆ ಎಲ್ಲನೂ ಮೂಟೆನೆಲ್ಲನೂ ಮನೆ ಒಳಗೆ ಹಾಕ್ಬಿಟ್ಟು ಹೋಗೋಣ ನಾನು. ಅಂಥದ್ರಲ್ಲಿ ನೋಡಕ್ಕ ಹಿಂಗೆ ಮಾಡೋರಲ್ಲ. 5 ನಿಮಿಷ ಕಣಕ್ಕ, ಜಾಸ್ತಿನೂ ಏನು ಹೋಗಿಲ್ಲ ಕಣಕ್ಕ ನಾನು. 5 ನಿಮಿಷದಾಗ ಆಗ್ಲೇಯ ಈ ನನ್ನ ಮಕ್ಳೆಲ್ಲವ ನನ್ನ ರಾಗಿನೆಲ್ಲವ ಹಿಂಗೆ ಮಾಡಿ ಮಡ್ಗೋರಲ್ಲಕ್ಕ. ಏನು ಮಾಡ ನೀನು ಹೇಳಕ್ಕ? ಏನು ಮಾಡಿ ಸಾಯೋದು ನಾನು? ನಾನಷ್ಟು ಕಷ್ಟಪಟ್ಟು ಯಾರ ಸಹಾಯನೂ ತಗೊಳ್ದಂಗೆ ಕಷ್ಟವೋ ಸುಖವೋ ರಾಗಿ ಬೆಳಿಬೇಕು ಕಣಪ್ಪ, ಎಲ್ಲರೂ ಬೆಳೀತಾರೆ ಅಂತವ ನಾನು ಬೆಳೆದು ಹೆಂಡ್ರು ಮಕ್ಕಳು ಯಾರೂ ಸಾಯಕ್ಕೆ ಬರೋಕಿಲ್ಲ ಕಣಕ್ಕ. ಅಷ್ಟೆಲ್ಲ ಕಷ್ಟಪಟ್ಟು ಮಾಡೀವ್ನಿ, ನನ್ನ ರಾಗಿನೇ ಎತ್ಕೊಂಡು ಹೋಗೋರಲ್ಲ ಈ ನನ್ನ ಮಕ್ಕಳು. ಮನೆ ಉದ್ಧಾರ ಆದದ? ಬೆಳ್ದಾರೆ ಈ ನನ್ನ ಮಕ್ಕಳು ನನ್ನ ರಾಗಿ ತಿನ್ಕೊಂಡು.
ನಮ್ಮ ತಾಯನೇ ಹೇಳ್ತೀನಿ ಕಣಕ್ಕ, ಈ ನನ್ನ ಮಕ್ಳು ಉದ್ಧಾರ ಆಗಕ್ಕಿಲ್ಲ ಕಣಕ್ಕ. ನನ್ನ ಹೊಟ್ಟೆ ಉರ್ಸಿ ನನ್ನ ಮಕ್ಳು ಉದ್ಧಾರ ಆದ್ರೇನಕ್ಕ, ಇವ್ರ ಮನೆ ಬೆಳ್ದದೇನಕ್ಕ? ನೋಡನ್ ತಗೊಳಕ ಅದೆಷ್ಟು ಉದ್ಧಾರ ಆದರು ಅಂತವ. ನಾನು ಲೆಕ್ಕ ಹಾಕಿ ಎಣ್ಸ್ಬಿಟ್ಟು ಹೋಗಿದ್ದೀನಿ ಕಣಕ್ಕ. 56 ಇದ್ದವು ಈಗ 52 ಆಗವಲ್ಲ, ಏನು ಮಾಡೋಣ ಹೇಳಕ್ಕ ನೀನೇ? ಆ 4 ಮೂಟೆ ರಾಗಿ ಬೆಳೆಯೋಕೆ ಏಟೆಲ್ಲ ಕಷ್ಟಪಟ್ಟಿದ್ದೀನಿ ನಾನು. ನಿಂಗೆ ಗೊತ್ತು. ಒಂದಿಟ್ಟು ದುಡ್ಡು ಖರ್ಚು ಮಾಡ್ದಂಗೆ ಕಾಸು ಕಾಸು ಕೂಡಿಟ್ಟು ನಾನು ಮಾಡ್ತಿರೋದು ಕಣಕ್ಕ ಇದೆಲ್ಲವಾ. ಅಂಥದ್ರಾಗೆ ನನ್ನಂತನ ಹೊಟ್ಟೆ ಮೇಲೆ ಹೊಡೆದು ಆ 4 ಮೂಟೆ ರಾಗಿ ಎತ್ಕೊಂಡು ಹೋಗೋರಲ್ಲಕ್ಕ ಇವರು. ಏನು ಮಾಡೋದು ನೀನೇ ಹೇಳಕ್ಕ. ನನ್ನಂತನ್ ಬದುಕಿರ್ಬೇಕೇನಕ್ಕ ಇನ್ನುವೇ? ಥೂ, ನನ್ನಂತನ ಯಾಕೆ ಬದುಕಿರ್ಬೇಕು ಅಂತ ಇದೀನಿ ಬಿಡು. ನಾನು ಚಂದಾಗೆ ಇರ್ಬೇಕು, ಈ ನನ್ನ ಮಕ್ಳು ಸಾಯ್ಬೇಕು ಮೊದಲು. ಅದು ಯಾವ ನನ್ನ ಮಗ ನನ್ನ ರಾಗಿ ಎತ್ಕೊಂಡು ಹೋಗೋನೆ, ಅವ್ನ ಕೈ ಸೇದೋಗ, ಅವ್ನಿಗೆ ಹಸ್ರು ನಾಗರಾವ್ ಕಚ್ಚ. ಅವ್ನ ಮದೆ ಅಂತೂ ಉದ್ಧಾರ ಆಗಕ್ಕಿಲ್ಲ ಕಣಕ್ಕ. ಹಂಗೆ ಆ ಪಿಟ್ಸ್ ಕಿಟ್ಸ್ ಬಂದು ಸತ್ತೋಯ್ತಾನ ನನ್ನ ಮಗ. ಅದು ಯಾವನ್ ಎತ್ಕೊಂಡು ಹೋಗೋನು ನೋಡೋಣ. ಎತ್ಕೊಂಡು ಹೊರ್ಬೇಕಾರೆ ನನ್ನ ಮಕ್ಳು ನನ್ನ ಕೈಲಿ ಸಿಗಾಕಬೇಕಿತ್ತು ಕಣಕ್ಕ. ಸಿಕ್ಕಾಕೊಂಡಿದ್ದಿದ್ರೆ ಚರ್ಮ ಚರ್ಮ ಸುಲ್ದ್ಬಿಡ್ತಿದ್ ನಾನು. ನನ್ನ ಸುಲ್ಬುದ್ ಮನ್ಸ ಅನ್ಕೊಬಿಟ್ಟವ್ರು ಕಣಕ್ಕ ಇವರೆಲ್ಲವಾ. ಏನೋ ಜಿಪುನ್ ರಾಮಣ್ಣ ಜಾಸ್ತಿ ತಲೆ ಕೆಡ್ಸ್ಕೊಳಕಿಲ್ಲ, ನೋಡಕ್ಕಿಲ್ಲ ಏಟ್ ಮೂಟೆ ಐತೆ ರಾಗಿ ಅಂತವ ಅಂತವ. ಈ ನನ್ನ ಮಕ್ಳು ಎತ್ಕೊಂಡು ಹೋಗಿರೋದ್ ಕಣಕ್ಕ. ಇಲ್ಲ ಅಂದಿದ್ರೆ ಎತ್ಕೊಂಡ್ ಗಿತ್ಕೊಂಡು ಹೋಯ್ತಾ ಇರ್ಲಿಲ್ಲ ಇವರು. ನಾನು ಏನ್ಸಿಲ್ಲ ಅಂತ ಅನ್ಕೊಂಡು ಹೆಂಗೋ ಬಿಟ್ಟು ಒಳಗೆ ಹೋದ್ನಲ್ಲ ಸದ್ಯವ ಅಂತವ ಎತ್ಕೊಂಡು ಹೋಗೋರಿ. ಆ ನನ್ನ ಮಕ್ಳು ನಮ್ಮ ಪಕ್ಕದ ಮನೆ ಎರಡು ನಿಂತ್ಕೊಂಡು ಇಲ್ಲೇ ನೋಡ್ತಾ ಇದ್ವು ಕಣಕ್ಕ ನಾನು ರಾಗಿ ತುಂಬೇಕಾರೆ. ಆ ನನ್ನ ಮಕ್ಳು ಎತ್ಕೊಂಡು ಹೋಗಿರ್ಬೇಕು. ದೇವ್ರ ಸತ್ವಾಗ್ಲೂ ಹೇಳ್ತೀನಿ ಕಣಕ್ಕ, ನಾನು ಏಣಿಸ್ಕೊಂಡೆ ಕಣಕ್ಕ ತಗೊಂಡು ಹೋಗಿದ್ದಿದ್ದು.
ಏ ರಾಮಣ್ಣ, ಮೊದ್ಲು ಅಳ ನಿಲ್ಸು ನೀನು. ಥೋ, ಇದೇನಿದು ಒಳ್ಳೆ ಚಿಕ್ಕ ಮಕ್ಳಂಗೆ ಅಳ್ತಾ ಇದೆಯಲ್ಲ ನೀನು. ಏನು ಬಂದಿದ್ದದ್ ನಿನಗೆ ಹಿಂಗೆ? ಏನು ಚಿಕ್ಕ ಮಗ ಅನ್ಕೊಂಡಿದ್ದಿ ಇನ್ನು ನೀನು? ಅಲ್ ಕಣಪ್ಪ, ನೀನು ಇಷ್ಟೆಲ್ಲ ಮಾಡ್ದನು ಒಂದೀಟ್ ರೂಮ್ ಒಳಗೆ ಎಲ್ಲವ ರಾಗಿನೆಲ್ಲವ ಹಾಕ್ಬಿಟ್ಟು ಹೋಗೋದ್ ಬಿಟ್ಟು ನೀನು ಇದ್ಯಾಕೆ ಹಿಂಗೆ ಹಿಂಗೆ ಹೋಗ್ಬಿಟ್ಟಿದ್ಯಲ್ಲ ನೀನು? ನಮ್ಮೂರಲ್ಲಿ ಮೊದಲೇ ಯಾಕೆ ಕಳ್ಳರು ಅಂತ ಗೊತ್ತಿಲ್ವ ನಿನಗೆ? ನನ್ನ ಕೋಳಿನೇ ಬುಡ್ದಂಗೆ ಕತ್ಕೊಂಡು ಕತ್ಕೊಂಡು ಹೋದಾರ ಇವರೆಲ್ಲವ, ಇನ್ನು ನೀನು ರಾಗಿ ಬಿಟ್ಟಾರೆ ನೀ ಹೇಳು. ನನ್ನ ಕೋಳಿ ಕದ್ದಿದ್ರಲ್ಲ, ಸಿಗಾಕೊಂಡಿದ್ರು ಬಿಡು. ಚೆನ್ನಾಗಿ ಅವ್ರು ಚರ್ಮ ಸುಲ್ದು ಬಂದಿದ್ದೆ ನಾನು. ಕೋಳಿ ಎಲ್ಲ ತಿನ್ಬಿಟ್ಟು ಪುಕ್ಕನ ಹಿತ್ಲ ಕಡೆಗೆ ಬಿಸಾಕಿದ್ರು, ಹಂಗಾಗಿ ಸಿಗಾಕೊಂಡ್ರು. ಈಗ ನಿಂದು ರಾಗಿ ನೀ ಏನು ಮಾಡೋದಪ್ಪ ನಾವು? ಯಾರ ಮನೇಲಿ ಅಂತ ಹುಡ್ಕಣೆ ಹೇಳು, ನೀನೇ ಹೇಳು. ಥೋ, ಎಂಥ ಕೆಲಸ ಮಾಡ್ಬಿಟ್ಟಿದ್ಯಾ? ಅಲ್ ಕಣಪ್ಪ, ನಾನು ಕೇಳೋದು, ನೀನು ದಿಟ್ಟವಾಗ್ಲೂ ಎಣಿಸ್ಕೊಂಡು ಹೋಗಿದ್ದೆ. ಎಷ್ಟಿತ್ತು ಅಂತವ? 56 ಇತ್ತ ಏನು ಅಂತವ ನಾನು.
ಏ ದೇವ್ರ ಸತ್ವಾಗ್ಲು ಗೌರಕ್ಕ, ನಾನು ಸುಳ್ಳು ಹೇಳ ನನ್ ಗೌರಕ್ಕ. ಅಜ್ಜಯ್ಯನ ಸತ್ವಾಗ್ಲೂ ನಾನು ಏನ್ಸ್ಬಿಟ್ಟು ಹೋಗಿದ್ದೆ ಕಣಕ್ಕ. ನಾನು ಹಂಗೆಲ್ಲವ ಸುಳ್ಳು ಹೇಳಕ್ಕಿಲ್ಲ ಕಣಕ್ಕ ಯಾರಿಗೂ. ನಾನು ಜಿಪುಣ ಅಷ್ಟೇ, ಸುಳ್ಳು ಪಾಳು ಹೇಳಕ್ಕಿಲ್ಲ ಕಣಕ್ಕ ನಾನು ಯಾವತ್ತೂ. ಈ ಕಳ್ತನ ಮಾಡೋದು, ಸುಳ್ಳು ಹೇಳೋದು ಇವೆಲ್ಲವ ನನ್ನ ಜೀವನದಲ್ಲೇ ಬಂದಿಲ್ಲ ಬಿಡು. ನನಗೂ ತಲೆ ಕೆಟ್ಟೋಯ್ತು ಕಣಕ್ಕ ಆವಾಗಿಂದವ. ನೋಡ್ತವ ಏಣಿಸ್ತಾ ಕೂತಿದ್ದೀನಿ. 4 ಸರಿ ಎಣಿಸ್ತಿ ಕಣಕ್ಕ, 56 ಇದ್ದಿದ್ದು 52 ಆಗೈತಲ್ಲಕ್ಕ. ಒಂದು ಎರಡು ಹೆಚ್ಚು ಕಡಿಮೆ ಆಗಿದ್ರೆ ಏನೋ ನಾನು ಲೆಕ್ಕ ಸರಿ ಹಾಕಿಲ್ಲ ಅಂತ ಹೇಳೋಣ. ಇಲ್ಲಿ ನಾಲ್ಕು ನಾಲ್ಕು ಹೆಚ್ಚು ಕಡಿಮೆ ಐತೈತಲ್ಲಕ್ಕ, ಹೆಂಗಕ್ಕ ಸಾಧ್ಯ ಹೇಳು? 4 ಮೂಟೆ ಅದು ಹೆಂಗೆ ಎತ್ಕೊಂಡು ಹೋಗಿರೋಣ? ನಾನು 5 ನಿಮಿಷ ಹೋಗಿ ಒಳಗೆ ನೀರು ಕುಡ್ಕೊ ಬರೋಷ್ಟ್ರಲ್ಲಿ ಆಗ್ಲೇ ನನ್ನ ಮಕ್ಕಳು ಎತ್ಕೊಂಡು ಹೋಗವಲ್ಲ. ಗಂಡು ಮಕ್ಳೇ ಮಾಡಿರೋ ಕೆಲ್ಸ ಕಣಕ್ಕ ಇದು, ಹೆಣ್ಮಕ್ಳು ಯಾರು ಎತ್ತಕ್ಕೆ ಬರೋಕಿಲ್ಲ ಕಣಕ್ಕ ಹಂಗಿಲ್ಲವ. ಗಂಡ್ಮಕ್ಳೇ ಯಾರುವ ಈ ಯಂಗ್ಸ್ಟರ್ ತರದವ್ರೆ ಯಾರೋ ಮಾಡೋರು ಕಣಕ್ಕ. ವಯಸ್ಸಾದವ್ರು ಎಲ್ಲಿ ಎತ್ತಕ್ಕಾಯ್ತದಕ್ಕ? ಆ ಅಜ್ಜಿ ಬೋರ ಜಿಲ್ಲೆ ಕೂತಿದ್ ಕಣಕ್ಕ, ಅವನನ್ನ ಕೇಳೋಣ ಅಂದ್ರೆ ಅವನುಮೇ ಕಾಣಿಸ್ತಾ ಇಲ್ಲ, ಅದೆಲ್ಲೋದ್ನು ಏನೋ ಗೊತ್ತಿಲ್ಲ, ನೋಡೋಣ.
ಏ ಅಪ್ಪ ರಾಮಣ್ಣ, ನೀನು ಮೊದಲು ಅಳದ್ ನಿಲ್ಸಪ್ಪ. ಏ ಥೋ, ಇದೇನಿದು ಒಳ್ಳೆ ಚಿಕ್ಕ ಇದ್ದ ನಂಗೆ ಅಳ್ತ್ಕೊಂಡು. ಅಳದ್ ನೋಡೋಕ್ಕಾಗಕ್ಕಿಲ್ಲ ನನಗೆ, ಮೊದಲು ಅಳದ್ ನಿಲ್ಸು, ಆಮೇಲೆ ಅದೇನು ಅಂತ ಬಾ ಮಾತಾಡೋಣ. ಮೊದಲು ಅಳದ್ ನಿಲ್ಸದು. ಏ ಅದೇನು ಒಳ್ಳೆ ಚಿಕ್ಕ ಐಕ್ಲಂಗೆ ಹೋದ್ರು ಹೋಯ್ತು ಬುಡಪ್ಪ ತೆಗಿ, ಇನ್ನೇನು ಮಾಡೋದು? ನಾಲ್ಕು ಮುಟ್ಟು ಹೋಗೈತೆ ತೆಗಿ, ಯಾವನೋ ಪ್ರಿಯಾಗಿ ತಿನ್ಕತವನೆ, ನಿನ್ನ ರೂಲ್ನಲ್ಲಿ ಬದುಕ್ತವನೆ ಅಂತ ಅನ್ಕೋತಾಗ ಇನ್ನೇನು ಮಾಡೋಕ್ಕಾಯ್ತದೆ? ನಮ್ಮೂರಾಗೆ ಗೊತ್ತಿಲ್ವೇನಪ್ಪ ನಿನಗೆ? ಒಂದು ಇಟ್ಟಿದ್ದ ವಸ್ತು ಈ ಕಡೆಗೆ ಇಟ್ಟರೆ ಆ ಕಡೆಗೆ ಇರೋದಿಲ್ಲ. ಮೊನ್ನೆ ಕೋಳಿ ಕತೆ ಏನು ಕೇಳ್ತೀಯಾ? ನಾನೊಂದು ಬಕೆಟ್ ತಗೊಂಡು ಹೋಗಿದ್ನ, ಹೊಲ್ತ ಹೋಗಿದ್ದೆ ಅಂತವ. ಅಲ್ಲಿಂದ ಬಂದು ಬಕೆಟ್ ಇಡೋ ಅಷ್ಟರಲ್ಲಿ ಇಟ್ಟು ಒಳಗೆ ಹೋಗಿದ್ದೀನಿ. ತಿಂಡಿ ತಿನ್ಕೊಂಡು ಆಚೆಗೆ ಬರೋ ಅಷ್ಟ್ರಲ್ಲಿ ಆಗಲೇ ಆ ಬಕೆಟ್ ಇಲ್ಲ. ನಮ್ಮ ಮನೇಲಿ ಕಳ್ ಸರಿಯಾಗಿ ಬೈಸ್ಕೊಂಡು ನಾನು ಸೊಸೆನೂ ಬೈದ್ಲ ತೆಗಿ. ಅಲ್ಕಂಡ್ ಮಾವ, ನಿಮಗೆ ಗೊತ್ತಿಲ್ವ ಈ ಊರಲ್ಲಿ ಎಷ್ಟು ಕಳ್ರವ್ರೆ ಅಂತವ, ಅದು ಯಾಕೆ ಬಕೆಟ್ ಆಚೆಗೆ ಇಡಕ್ಕೆ ಹೋಗಿದ್ರಿ ಅಂತವ ಬೈದ್ಲು. ಆ ಬಕೆಟ್ನೇ ಬಿಟ್ಟಿಲ್ಲ, ಇನ್ನು ನಿನ್ನ ರಾಗಿ ಬಿಟ್ಟಾರ? ನೀನು ನೀರು ಗೀರು ಕುಡ್ಕೊಂಡು ನಿಧಾನಕ್ಕೆ ಒಂದಿಷ್ಟು ಸುಧಾರ್ಸ್ಕೊ ಬಂದೇನೋ ಆಚೆಗೆ, ಅಷ್ಟೊತ್ತಿಗೆ ಎತ್ಕೊಂಡು ಹೋಗೋರು 4 ಮೂಟೆಯ. ಅದು 4 ಮೂಟೆ ಎತ್ತವ್ರಲ್ಲಿ ಏಳು, ಅದು ಹೆಂಗೆ ಎತ್ತೀರ ನಾನು 4 ಮೂಟೆ ರಾಗಿಯ ಅಂತವ. ಅಲ್ಲೇನಾದ್ರು ಚೆಲ್ಗಿಲ್ಲೈತೆ ನೋಡು ಒಂದಿಸು. ಇವ್ರ ಹಂಗಜ ನೋಡ್ದೆ ಕಣಜ, ಅಲ್ಲಿ ಎಳ್ಕೊಂಡು ಎಳ್ಕೊಂಡು ಹೋಗೋರೆ ಒಂದಿಟ್ಟು. ಚೆಲ್ಲೈತೆ ಎಲ್ಲ ಕಡೆನೂ, ಚೆಲ್ಲಾಡೈತೆ ರಾಗಿನೂ. ನೀಟಾಗಿ ಕಟ್ಟಿರ್ಲಿಲ್ವ ನಾನು ಇನ್ನೂ? ಇನ್ನೂ ಪುಂಡಿವ್ರಿ ಹಾಕಿ ಕಟ್ಟಿರ್ಲಿಲ್ಲ, ಹಂಗೆ ಬಿಟ್ಬಿಟ್ಟು ಬಂದಿದ್ದೆ ಎಲ್ಲಾನು ತುಂಬಿ ತುಂಬಿ. ಆಮೇಲೆ ಪುಂಡಿಯವ್ರು ಯಾಕೆ ಕಟ್ಟೋಣ ತೆಗಿ ಅಂತವ. ಅಷ್ಟೊತ್ತಿಗೆ ನಂಗೆ ಒಂದೀಟ್ ಸಾಕಾಗೋಯ್ತು ಅಂತವ. ನೀರು ಕುಡಿಯೋಣ ಅಂತ ಹೋದೆ ಕಣಪ್ಪ ಅಷ್ಟೇ. ಆಚೆಗೆ ಹೋಗಿದ್ದೆ ತಡ. ಏನು ಮಾಡ್ತೀನಿ ನೋಡು, ಈ ನನ್ನ ಮಕ್ಕಳು, ಇಂಥ ನನ್ನ ಮಕ್ಕಳು ಸೇರ್ಕೊಬಿಟ್ಟವ್ರು ನಮ್ಮೂರಲ್ಲಿ. ನನಗೆ ನೋಡೋತನಕ ನೋಡಿ ಒಂದಿಟ್ಟು ಪೊಲೀಸ್ ಗೀಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಣ ಅನ್ನಂಗೆ ಆಗೈತೆ ನನಗೆ ತೆಗಿ. ಅಲ್ಲ, ರಾಗಿಗೆ ಕಂಪ್ಲೇಂಟ್ ಕೊಡೋಕೆ ಬಂದವನೆ ಅಂತವಾ, ಸುಮ್ಮನೆ ಆ ಪೊಲೀಸರು ಸುಮ್ಮನೆ ಬಿಟ್ಬಿಡ್ತಾರೆ ಹಂಗೆ. ಏನು ಅನ್ಕೋತಾರೆ ನನ್ನ ಮೇಲೆ, ಇದೇನಿದು ನನ್ನ ಮಗ ಜಿಪಣ ಅನ್ನೋದೇ ಸರಿಯಾ, ರಾಗಿ ಕಂಪ್ಲೇಂಟ್ ಕೊಡೋಕೆ ಬಂದವನಲ್ಲಪ್ಪ ಅಂತ ಅನ್ಕೋತಾರೆ ಅಂತವ. ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಂಡ್ರೆ ಗಜ, ಇಲ್ಲಾಂದ್ರೆ ನನ್ನ ಮಕ್ಳಿಗೆ ಬಿಡ್ತಿದ್ನ? ಸರಿಯಾಗಿ ಮಾಡಿ ಕಂಬಿ ಕಂಬಿ ಎಣ್ಸಂಗೆ ಮಾಡಿರುವೆ ಇವ್ರನ್ನ, ಕಂಬಿ ಕೆಳಗೆ ಇರ್ಬೇಕಿತ್ತು ಇವರು. ಆ ಪೊಲೀಸರಿಗೆ ಒಂದೀಟು ದುಡ್ಡು ಕೊಟ್ಬಿಟ್ಟು ಚೆನ್ನಾಗಿ ಓಡ್ಸಾಕ್ಬಿಡುವೆ. ಯಾವನ್ ಯಾವನು ಅಂತ ಗೊತ್ತಾಯ್ತಾ ಇಲ್ಲ ಕಣ್ರಂಗಜ್ಜ ನನಗೆ. ಈಗ ಸುಮ್ಕೆ ಹೋಗಿ ನಾನು ಕಂಪ್ಲೇಂಟ್ ಕೊಟ್ಬಿಟ್ಟು ಆಮೇಲೆ ಯಾವನ್ ಯಾವನು ಅಂತ ಗೊತ್ತಾಗ್ಲಿಲ್ಲ ಅಂದರೆ ಅದು ಬೇರೆಯ ಸಮಸ್ಯೆ ಬೇರೆಯಾ. ಸುಮ್ಕೆ ಬಂದು ಕಂಪ್ಲೇಂಟ್ ಕೊಟ್ಟಲ್ಲಪ್ಪ ನೀನು ಅಂತ ಆ ಪೊಲೀಸರು ನನ್ನೇ ಬೈತಾರೆ. ಅದಕ್ಕೆ ಯೋಚನೆ ಮಾಡ್ತಾ ಇವ್ನಿ, ಯಾರ್ದಾರು ಮನೆ ಹತ್ರನೂ ಏನಾದ್ರು ಸಿಗಾಕತ್ತಾರ ಕಣಜ, ಒಂದನ್ನೊಂದಿನ ಕಳ್ಳರು ಸಿಗಾಕಲೇಬೇಕು. ಕಳ್ತನ ಮಾಡಿರೋದು ಹೆಂಗೆ ಅಂದರೆ ಸರ್ಗಲ್ಲಿ ಬೆಂಕಿ ಇಟ್ಕೊಂಡಂಗೆ ಹೆಂಗಾದ್ರೂ ಸಿಗಾಕಂಡೆ ಸಿಗಾಕತ್ತಾರೆ. ನೋಡೋಣ ಅದು ಯಾವಾಗ ಸಿಗಾಕತ್ತಾರೆ ಅಂತ ನೋಡ್ಕೊಂಡು ಆ ಬೆಂಡ್ ಎತ್ತಿಸ್ತೀನಿ ಅವ್ರು ನನ್ನ ಮಕ್ಳನ್ನ. ಈ ಕಿತ ಬಿಡಕ್ಕಿಲ್ಲ ಕಣ ರಜ ನಾನಂತೂ. ಈ ಕಿತ ನಾನು ಡಿಸೈಡ್ ಮಾಡ್ಕೊಬಿಟ್ಟಿದ್ದೀನಿ, ಎಷ್ಟಾದ್ರೂ ಖರ್ಚಾದ್ರೂ ಆಗ್ಲಿ ನಂದು, ಹೋದ್ರೋಗ್ಲಿ ಒಂದಿಟ್ಟು. ಒಟ್ನಲ್ಲಿ ಈ ಕಿತ ಯಾ ನನ್ನ ಮಕ್ಳು ಬಿಡೋಕಿಲ್ಲ ನಾನು. ಡಿಸೈಡ್ ಮಾಡ್ಕೊಬಿಟ್ಟಿದ್ದೀನಿ ಈ ಕಿತ ನಾನು. ನೋಡತನಕ ನಾನು ನೋಡಿದೆ, ಅದು ಇದು ಏನೋ ಸಣ್ಣ ಸಣ್ಣವು ಎತ್ಕೊಂಡು ಹೋದ್ರು ಹೋದ್ರು ಹೋಗ್ಲಿ ಅತ್ತಿಗೆ ಅಂತ ಸುಮ್ಮನೆ ಆಯ್ತೈತೆ. ಈಗ ನಾನು ಕಷ್ಟಪಟ್ಟು ಚಿಂದಂಗೆ ಬೆಳೆದಿರೋ ರಾಗಿನೇ ರಾಗಿ ಚೀಲನೇ ಎತ್ಕೊಂಡು ಹೋಗೋರಲ್ಲಿ ನನ್ನ ಮಕ್ಕಳು ಬುಟ್ಟರ್ ಇವರು. ಇನ್ನೇನಾದ್ರೂ ಬುಟ್ಟರೇನಜ? ನಾವು ಇಲ್ದಿದ್ದಾಗ ಮನೆ ಎಂಚಾರಿ ಕಳ್ತನ ಮಾಡಲ್ಲ ಅಂತ ಏನು ಗ್ಯಾರಂಟಿ ಕೊಡ್ತೀನಿ ನೀನು? ಮನೆ ಎಂಚಿಲ್ಲವ ತೆಗ್ದಾಕಿ ಅದು ಯಾರ್ದೋ ಮನೇಲಿ ಹಂಗೆ ಮಾಡಿದ್ರಲ್ಲ ಹಿಂದ್ಗಡೆ ಬೀದಿ ಮನೇಲಿ, ಹಂಗೆ ನಮ್ಮ ಮನೆಗಳಲ್ಲೂ ಮಾಡಿದ್ರೆ ಏನಜ? ಒಂದು ಚಿನ್ನ ಒಡವೆ ಏನಾದ್ರು ಇಡಕ್ಕಾಯ್ತದ ಮನೆಗಳಲ್ಲಿ? ಊರುಗಳಲ್ಲಿ ಏನು ಇಡೋಕ್ಕಾಗಲ್ಲ, ಇದನ್ನೆಲ್ಲ ತಗೊಂಡೋಗಿಡಣ ನಾವು? ನಾವು ರೈತರುಗಳು ಏನು ಮಾಡೋಣ? ಏನು ಬ್ಯಾಂಕಲ್ಲಿ ತಗೊಂಡೋಗಿ ಇಡಕ್ಕಾಯ್ತದ ಅಷ್ಟೊಂದು ದುಡ್ಡು ಕೊಟ್ಟಲ್ಲಿ ಇಟ್ಟು?
ನಾವು ಇನ್ಮೇಲಿಂದ ಭದ್ರತೆ ತಗೋಬೇಕಂಡ್ ರಂಗಜ್ಜ, ಬಿಡ್ಬಾರ್ದು ಈ ನನ್ನ ಮಕ್ಳು ಕಳ್ರನ್ನ. ಹಿಡ್ದು ಹಿಡ್ದು ಸಾಕಿದ್ರೇನೆ ಇವ್ರಿಗೆಲ್ಲ ಬುದ್ಧಿ ಬರೋದು. ನಾವು ಏನೋ ಹೋಗ್ಲಿ ಅತ್ತಾಗ, ನಮ್ಮೂರವಲ್ವಾ ಅತ್ತಾಗಿ, ಹೋದ್ರೋಗ್ಲಿ ಬಿಡು ಬಿಡು ಅಂತವ ಸಣ್ಣ ಸಣ್ಣ ವಿಷಯಕ್ಕೆಲ್ಲವ ಬಿಟ್ಕೊಂಡು ಬಿಟ್ಕೊಂಡು ಈ ನನ್ನ ಮಕ್ಳು ಹಿಂಗೆ ಹೆಚ್ಕೊತಾವ್ರಿ. ಅಲ್ಲ, ಹಿಂದಿಂದ ಹಿಂದೆ ಹಂಗೆ ರಾಗಿ ಮೂಟೆ ಎತ್ಕೊಂಡು ಹೋಗೋರಲ್ಲ ನನ್ಗೆ ಕಾಣ್ದಂಗೆ. ನನ್ನಂಥ ಮನ್ಸಿಂಗೆ ಇವ್ರು ಆಟಾಡ್ಸಕ್ ಬರ್ತಾರಲ್ಲ, ಇನ್ನು ಯಾರು ಸುಲಭದಂತ ಸಿಕ್ಕರು ಬಿಟ್ಟಾರ ಈ ನನ್ನ ಮಕ್ಳು? ಊರು ಊರೇ ಮನ್ ಮನೆನೇ ಹಾಳು ಮಾಡ್ಬಿಡ್ತಾರೆ ಈ ನನ್ನ ಮಕ್ಳು. ಹ್ಞೂ ಕಣ್ಲ ರಾಮ, ನನಗೂ ಬೋಸಿಟ್ಟೈತಿ ನನ್ನ ಮಕ್ಳು ಮೇಲೆ. ಒಂದೇ ಒಂದು ಏನಾದ್ರು ಸಾಮಾನು ಆಚೆ ಕಿಡಕ್ಕಿಲ್ಲ ಕಣ್ಲ, ಆಗಲೇ ಎತ್ಕೊಂಡು ಹೊಂಟೋಗಿರ್ತಾರೆ. ಅಲ್ಲ, ಆಚೆ ಕಡೆ ಇಟ್ಟಿದ್ದ ಬೊಕೆಟು ಒಂದು ಅರ್ಧ ಗಂಟೆಗೆ ಇಲ್ಲ ಅಂತಂದ್ರೆ ಇನ್ನು ಏನು ತಾನೇ ಬಿಟ್ಟಾರೆ ಹೇಳು ಇವರು? ಅದು ಯಾರ್ಯಾರು ಎತ್ಕೊಂಡು ಹೋಯ್ತವ್ರೆ? ಇವ್ರದ್ದೆಲ್ಲವ ಒಂದು ಗ್ಯಾಂಗೆ ಮಡಿಕೊಂಡವ್ರು ಕಣ್ರಮ್ಮ, ನಿನಗೆ ಗೊತ್ತಿಲ್ಲ. ಗ್ಯಾಂಗ್ ಮಡಿಕೊಂಡು ಇವರು ಎಲ್ಲವ ಹಿಂಗೆಲ್ಲವ ಮಾಡ್ತಿರೋದು. ಒಬ್ಬೊಬ್ಬರೇ ಆದರೆ ಮಾಡೋಕ್ಕಾಗಕ್ಕಿಲ್ಲ. ಈಗ ನೀನೇ ಯೋಚನೆ ಮಾಡು. ಒಳಗೆ ಹೋಗಿ ನೀನು ನೀರು ಕುಡ್ದು ಬರೋಷ್ಟರಲ್ಲಿ ಆಗಲೇ ನಾಲ್ಕು ಮೂಟೆ ಎತ್ತೋರೆ ಅಂದರೆ ಹೆಂಗೆ ಎತ್ತಿರನ ಇವರು? ಒಬ್ಬನೇ ಅಂತೂ ಎತ್ತಕ್ಕಾಗಕ್ಕಿಲ್ಲ. ಒಂದು ನಾಲ್ಕೈದು ಜನ ಸೇರ್ಕೊಂಡವ್ರು ಇವರೆಲ್ಲವ. ಹಂಗೂ ಹಿಂಗೂ ಮಾತಾಡ್ಕೊತಾರೆ. ಫೋನ್ ಇರ್ತದಲ್ಲಪ್ಪ ಈಗೇನು. ಆ ಫೋನ್ ಒಂದು ಬಂದು ಎಲ್ಲರನ್ನೂ ಹಾಳು ಮಾಡಿ ಇರ್ತೈತೆ ತಗಿ. ಫೋನ್ ಇಟ್ಕೋತಾರೆ. ಮೆಸೇಜೋ ಅದೇನೋ ಫೋನೋ ಏನೋ ಮಾಡ್ಕೊಂಡು ಒಂದಿಟ್ಟು ಮಾತಾಡ್ಕೊಂಡು ಇಲ್ಲಿ ಬರ್ಲಾ ಅಲ್ಲಿ ಬರ್ಲಾ ಅಂತವ ಎಲ್ಲ ಮಾತಾಡ್ಕೊತಾರೆ ಒಟ್ಟಿಗೆ. ಆಮ್ಯಾಗ ಮಾತಾಡ್ಕೊಂಡು ಇಂಥ ಟೈಮ್ ಯಾರು ಇಲ್ದಿದ್ದ ಟೈಮ್ ನೋಡ್ಕೊಂಡು ಬರಲ್ಲ ಬರಲ್ಲ ಅಂತವ ಕರ್ಕೊಂಡು ಎತ್ತಾಕತ್ತಾರೆ ಹಿಂಗೆ. ಇನ್ನೇನಾದ್ರು ಸಾಮಾನು ಗೀಮಾನ್ ತಂದ್ರೆ ಮನೆಗೆ ಅದನ್ನೇನಾದ್ರು ಬಿಟ್ಟಾರೇನಪ್ಪ? ಏನು ಬಿಡಕ್ಕಿಲ್ಲ ನನ್ನ ಮಕ್ಕಳು. ರಾಗಿ ಮೂಟೆನೇ ಹೊತ್ಕೊಂಡು ಹೋಗಿರೋರು, ಇನ್ನೇನಾದರೂ ಇಟ್ಟರೆ ಬಿಟ್ಟಾರಾ? ಅಲ್ಲ, ಅವ್ರ ಹೊಲ್ದಾಗ ಏನು ಬೆಳ್ದಿಲ್ವೇ ರಾಗಿ? ಇಡೀ ಊರಲ್ಲಿ ಎಲ್ಲರ ಮನೇಲೂ ರಾಗಿ ಬೆಳೆದಿದ್ರುವೆ ಹಿಂಗೆ ಬಂದು ರಾಗಿ ಎತ್ಕೊಂಡು ಹೋಗೋರಲ್ಲ ಇವರು. ಯಪ್ಪ ಯಪ್ಪ, ಏನೋ ಚಿನ್ಗಿನ್ನಿದ್ರೆ ಬುಡಪ್ಪ ಆಯ್ತು, ಬಡತನ ಇತ್ತೇನೋ ಅಂತ ತಗೊಂಡೋಗೋರೆ ಅಂತ ಹೇಳೋಣ. ರಾಗಿ ತಗೊಂಡೋಗೋಷ್ಟು ಬಿಡ್ತಾನೆ ಈ ಊರಲ್ಲಿ ಯಾರಿಗೆ ಬಂದೈತಪ್ಪ? ಬರೀ ಕಳ್ರ ಕಳ್ರ ಬುದ್ಧಿನಿಯ. ಎಣ್ಣೆ ಕುಡಿಯೋಕೆ ಆಯ್ತದಲ್ಲ. ಈಗ 4 ಚೀಲ ತಗೊಂಡೋಗಿ ಮಾರಿದ್ರೆ ಎಣ್ಣೆ ಕುಡಿಯೋಕೆ ಆಯ್ತದೆ. ಇನ್ಯಾಕೆ ಸುಮ್ಮ ಕಷ್ಟಪಟ್ಟು ದುಡಿಯೋದಿಲ್ಲವ? ಕಳ್ತನ ಮಾಡು, ತಗೋ, ತಿನ್ನು, ಕುಡಿ, ಹಂಗೆ ಖರ್ಚು ಮಾಡು, ಹಂಗೆ ಕಲ್ತ್ಕೊಬಿಟ್ಟವ್ರೆ. ಸುಲಭ ಸಿಕ್ಬಿಡ್ತದಲ್ಲಪ್ಪ ಇವೆಲ್ಲವ. ಸುಲಭದಂಗೆ ಆರಾಮಾಗಿ ತಗೊಂಡು ಹೋಯ್ತಾರೆ, ಮಾರ್ತಾರೆ ಎಲ್ಲರೂ ಒಂದು ಕಡೆಗೆ. ಆ ರೇಟು ಚೀಪ್ ರೇಟಿಗೆ ಮಾರ್ಕೊಂಡು ಒಂದಿಟ್ಟು ಕುಡಿಯೋಕ್ಕಾದ್ರೂ ಸಾಕು ಅವ್ರಿಗೆ ಎಣ್ಣೆಗೆ. ಅವ್ರಿಗೇನು ಜಾಸ್ತಿ ಏನು ಬೇಕಾಗಿಲ್ಲ. ನಮ್ಮಂಗೆ ಕಷ್ಟಪಟ್ಟು ದುಡ್ದಿದ್ರೆ ಗೊತ್ತಿರ್ತದೆ ಕಣಪ್ಪ ಅವ್ರಿಗೆ. ಕಷ್ಟಪಡಲ್ಲ, ದುಡಿಯಲ್ಲ, ಏನಿಲ್ಲ. ಅವ್ರದ್ದೇ ಲೋಕದಲ್ಲಿ ಅವರು ಹಿಂಗೆ ಮಾಡ್ತಿರ್ತಾರೆ. ಏನು ಮಾಡೋಕ್ಕಾಗಕ್ಕಿಲ್ಲ. ಎಲ್ಲ ಬಂದಂಗೆ ನೋಡ್ಕೊಂಡು ಹೋಗ್ಬೇಕು ಕಣಪ್ಪ. ಇನ್ನೇನು ಮಾಡೋದು ರಾಮ? ನೀನು ಸುಮ್ಕೆ ಬೇಜಾರು ಮಾಡ್ಕೊಂಡು ನಿಂತ್ಕೊಬೇಡ. ನಡಿ ನಡಿ ಒಳಿಕೆ, ಎಲ್ಲ ಮೂಟೆನೆಲ್ಲವ ಎತ್ತಿಡು. ನಡಿ, ನಾನೇ ಒಂದಿಷ್ಟು ಸಹಾಯ ಮಾಡನೆ, ಎಲ್ಲ ಮೂಟೆನೆಲ್ಲ ಎತ್ತಿಡ ನಡಿ ಅತ್ತಗಿ. ಇನ್ನೇನು ಮಾಡೋಕ್ಕಾಯ್ತದೆ? ಹಂಗಲ್ಲ ಕಣ್ ರಂಗಜ, ನಾನು ಕಷ್ಟಪಟ್ಟು ದುಡ್ದಿದ್ನ ಹಿಂಗೆಲ್ಲ ಹಾಳು ಮಾಡ್ಬಿಟ್ರಲ್ಲ ಅಂತವ ನನಗೆ ಬೋ ಬೇಸರ ಆಗೋಯ್ತು ಕಣಪ್ಪ. ನನಗೆ ಯಾಕೋ ತಿಂದಿದ್ದ ಅನ್ನನೂ ಅರಗ್ತಾ ಇಲ್ಲ, ಹಂಗಾಗೋಗೈತೆ ನನಗೆ. ಆ ನೀರಾದರೂ ಯಾಕೆ ಕುಡಿಯೋಕೆ ಹೋದ್ನೋ ಏನೋ ಅನ್ನಂಗೆ ಬೈಕಣಂಗೆ ಆಯ್ತೈತೆ ನನ್ನ ಬಗ್ಗೆ ನಾನೇ ಆತಗಿ. ನನಗಂತೂ ರಂಗಜ, ಗೌಡಜ್ಜಿ, ನೀವಿಬ್ರು ಏನೇ ಹೇಳಿ ಇವತ್ತು ಬಂದಿರೋ ಸಿಟ್ಟಿಗೆ ಏನು ಮಾಡೋಣ ಏನೋ ಅನ್ನಂಗೆ ಆಗೈತಿ. ಇವತ್ತು ಬುಡಕಿಲ್ಲ ಕಣ್ ರಂಗಜ್ಜ ನನ್ನ ಮಕ್ಳನ್ನ. ನಾನು ಇವತ್ತು ಪೊಲೀಸ್ ಕಂಪ್ಲೇಂಟ್ ಕೊಡೋದಿಯ. ಅವ್ರು ಏನಾದ್ರು ಅನ್ಕೊಳ್ಳಿ ಪೊಲೀಸರು, ಇದೇನಪ್ಪ ರಾಗಿ ಕಂಪ್ಲೇಂಟ್ ಕೊಡಕ್ಕೆ ಬಂದೋ ನೀವು ಅಂತವ ಅನ್ಕೊಂಡ್ರು ಅನ್ಕೊಳ್ಳಿ. 4 ಮೂಟೆ ರಾಗಿ ಅಂತಲ್ಲ, ಮುಂದಕ್ಕೆ ಏನೇನಾದ್ರೂ ಕಳ್ತನ ಹಿಂಗೆ ಮಾಡಿದ್ರೆ ಏನು ಮಾಡೋದಜ್ಜ? ಇವತ್ತು 4 ಮೂಟೆ ರಾಗಿ ಬುಡಪ್ಪ ಅಂತ ಹೋಗ್ಲಿ ಅಂತವ ಸುಮ್ಮನೆ ಆಯ್ತೀವಿ. ನಾಳಿಗೂ ಸುಮ್ಮನಾಗಕ್ಕೆ ಆಯ್ತದೇನು ರಂಗಜ್ಜ ಹಿಂಗೆಯಾ? ಈ ನನ್ನ ಮಕ್ಳು ಹಿಂಗೆ ಬಿಟ್ಕೊಂಡು ಬಿಟ್ಕೊಂಡು ಕೂತಿದ್ರೆ ನಾವು ನಮ್ಮ ಮನೆಯೆಲ್ಲ ಹಾಳು ಮಾಡ್ಬಿಟ್ಬಿಡ್ತಾರೆ ಇವರು. ಎಷ್ಟು ಕಷ್ಟಪಟ್ಟು ನಾನು ಆ ಒಬ್ರು ಸಹಾಯ ಇರ್ದಂಗೆ ನನ್ನ ಹೆಂಡ್ರು ಮಕ್ಳನ್ನ ಯಾರನ್ನೂ ಕೇಳ್ದಂಗೆ ಆ ಎಲ್ಲ ರಾಗಿನೆಲ್ಲ ತುಂಬಿ ಆ ಚೀಲನೆಲ್ಲವ ಕಟ್ಟಿಡಕ್ಕೆ ಅಂತವ ಹೋಗಿ ನೀರು ಕುಡಿದು ಬರೋಣ ಅನ್ನೋ ಅಷ್ಟರಲ್ಲಿ ಆ 5 ನಿಮಿಷದಲ್ಲಿ ಇವರು ರಾಗಿ ಚೀಲ ಎತ್ಕೊಂಡು ಹೋಗೋರೆ ಅಂದ್ರೆ ಎಂಥ ಪಟ್ಟಿಂಗ್ ಕಳ್ಳರು ಇರ್ಬೇಕು ಇವರು. ಯೋಚನೆ ಮಾಡಿ ನೀನೆಯ. ಸುಮ್ಮನೆ ಇವ್ರನ್ನ ಸುಮ್ ಬಿಟ್ರೆ ಆಗಕ್ಕಿಲ್ಲ ರಂಗಜ್ಜ. ನನಗಿವತ್ತು ಅನ್ಕೊಬಿಟ್ಟಿದ್ದೀನಿ ನಾನಂತುವೆ, ಹೋಗಿ ಹೋಯ್ತೀನಿ ಪೊಲೀಸ್ ಸ್ಟೇಷನ್ಗೆ. ಅದೇನಾದರೂ ಆಗೋಗ್ಲಿ, ಪೊಲೀಸರ್ಗೆ ಒಂದಿಷ್ಟು ದುಡ್ಡು ಕೊಟ್ಟು, ಹೆಂಗೋ ನಂದೇ 4 ಚೀಲನೂ ಹೋಗೈತಿ, ಇನ್ನೇನು ಮಾಡೋಕ್ಕಾಯ್ತದೆ, ಹೋದ್ರೋಗ್ಲಿ ಅಂತ ಅವ್ರಿಗೂ ಒಂದಿಷ್ಟು ದುಡ್ಡು ಕೊಟ್ಟು ಹೇಳ್ಬಿಟ್ಟು ಬರ್ತೀನಿ. ಹಿಂಗೆ ಹಿಂಗೆ ಮಾಡೋರು ನಮ್ಮ ಊರವರು ಹಿಡಿದು ಕೊಡ್ತೀರಾ ಏನು ಅಂತವ. ಒಂದಿಟ್ಟು ಕೈ ಬಿಸಿ ಮಾಡಿದ್ರೆ ದುಡ್ಡೆಲ್ಲ ಕೈ ಬಿಸಿ ಮಾಡಿದ್ರೆ ಚೆನ್ನಾಗಿ ಹುಡುಕ್ತಾರೆ. ಇಂತಿಂಥರ ಮೇಲೆ ಅನುಮಾನ ಐತೆ ಅಂತ ಬರ್ಕೊಟ್ಬಿಟ್ರೆ ನಾವು ಚೀಟಿಯಾಗಿ ಗೊತ್ತಿಲ್ದಂಗೆ ಅವ್ರೇನು ಹೇಳಕ್ಕಿಲ್ಲ. ಅನುಮಾನ ಐತಾ ಏನು ಅಂತವ ಕರ್ಕೊಂಡೋಗಿ ಬೆಂಡೆತ್ತಾರೆ. ಬೆಂಡೆತ್ತದಾಗ ಎಲ್ಲವ ಬಾಯ್ ಬಿಡ್ತವೆ, ಏನೇನು ಕದ್ದವೆ ಊರಲ್ಲೆಲ್ಲವ ಎಲ್ಲ ಬಾಯ್ ಬಿಡ್ತಾವೆ ತಗೋ. ಹಂಗಲ್ ಕಣ್ ರಮಣ, ಈ ಇದ್ ವಿಷಯಕ್ಕೆಲ್ಲವ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಮ್ಮ ಊರ್ ಮರ್ಯಾದೆ ಏನಾದದು, ನಿನ್ನ ಮರ್ಯಾದೆ ಏನಾದದು? ಯಾವತ್ತು ನೀನು ಪೊಲೀಸ್ ಸ್ಟೇಷನ್ ಕಾಲಿತ್ತವನಲ್ಲ, ಏನಾದದು ಹೇಳು ನಿನ್ನ ಮರ್ಯಾದೆ? ಹೋದ್ರ ಹೋಗ್ಲಿ ಬಿಡಪ್ಪ ತೆಗಿ, ನೀನು ರುಂಡಲ್ಲಿ ತಿನ್ಕೊಂಡ್ರು ಅಂತವ ಸುಮ್ಮನೆ ಹೋಗಪ್ಪ ತೆಗಿ, ಯಾಕೆ ತಲೆ ಕೆಡ್ಸ್ಕೊಳಕ್ ಹೋಯ್ತೀಯ?
ಏ ಅಜವ್, ಸುಮ್ಕಿರಜ, ನಿಂಗೆ ಗೊತ್ತಾಗಕ್ಕಿಲ್ಲ. ಈ ನನ್ನ ಮಕ್ಳಿಗೆ ಹಿಂಗೆ ಬುಟ್ಕೊಂಡು ಬುಟ್ಕೊಂಡಿದ್ರೆ ಅವ್ರು ಇನ್ನೂ ಹೆಚ್ಕೋತಾರೆ. ಸುಮ್ಕಿರು, ಹೋಗಿ ಒಂದಿಟ್ಟು ಕಂಪ್ಲೇಂಟ್ ಕೊಡಲಿ. ಗೊತ್ತಾಯ್ತದ ಅವಾಗ ಏನೇನು ಕದ್ದೋರ ನನ್ನ ಮಕ್ಕಳು ಎಲ್ಲನೂ ತೆಗ್ದಿರ್ತಾರೆ ಆಚೆಗೆ. ನೀನು ತಲೆ ಕೆಡ್ಸ್ಕಕ್ಕೆ ಹೋಗ್ಬೇಡ ಅಂತ ಹೇಳ್ತೀಯಲ್ಲ ಅಜ್ಜ. 4 ಚೀಲ ಪಾಪ ಆ ವೈದ ಅಷ್ಟೊಂದು ಕಷ್ಟಪಟ್ಟು ದುಡ್ದಿರೋನು, ನಾನೇ ಕಣ್ಣಾರೆ ಕಂಡಿದ್ದೀನಿ ಎಷ್ಟೆಲ್ಲ ಕಷ್ಟಪಡ್ತಾನವನು ಅಂತವ. ಅಷ್ಟೊಂದು ಜಿಪ್ಪುನ್ತನ ಮಾಡೋ ವೈದ್ಯನ ಹತ್ರನೇ ಯಾಕೆ ಕಿತ್ಕೊಂಡು ಹೋಗಾರಲ್ಲ ಈ ನನ್ನ ಮಕ್ಕಳು. ಅವ್ರಿಗೇನು ಹೇಳೋಣ? ಏ ಸುಮ್ಕಿರು, ನಿನಗೆ ಗೊತ್ತಾಗಲ್ಲ ಕಣಜ. ಹೋಗಪ್ಪ ರಾಮಣ್ಣ, ನೀನು ಹೋಗಿ ಅದೇನು ಕಂಪ್ಲೇಂಟು ಏನು ಕೊಟ್ಬಿಟ್ಟು ಅದೇನು ಇವ್ರಿವ್ರ ಮೇಲೆ ಅನುಮಾನ ಯಾರ್ಯಾರ ಮೇಲೆ ಐತೆ ಎಲ್ಲರ ಹೆಸ್ರು ಬರ್ಸ್ಬಿಟ್ಟು ಬಾ ಹೇಳ್ತೀನಿ. ಮಾಡ್ಬೇಕು ನನ್ನ ಮಕ್ಳಿಗೆ, ಹಂಗೆ ಬಿಟ್ರೆ ಆಗಕ್ಕಿಲ್ಲ.
ಹ್ಞೂ ಕಣ್ ಗೌರಕ್ಕ, ನಾನು ಹಂಗೆ ಮಾಡೋದು ನೋಡ್ತಾ ಇರು. ವೀಕ್ಷಕರೇ, ಇವತ್ತಿನ ವಿಡಿಯೋನ ಇಲ್ಲೇ ಮುಕ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ನೀವು ಎಲ್ಲ ನನಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ಬರೋಣ. ನನ್ನ ರಾಗಿ ಚೀಲನೆಲ್ಲ ಹುಡುಕೊಡಿ ವೀಕ್ಷಕರೇ.
ವೀಕ್ಷಕರೇ, ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ.
ಧನ್ಯವಾದಗಳು ವೀಕ್ಷಕರೇ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆಲ್ಲ ಸಪೋರ್ಟ್ ಮಾಡಿ ವೀಕ್ಷಕರೇ.